ನಮಸ್ಕಾರ ರೀ ಎಲ್ಲ ವೀಕ್ಷಕ ದೇವರುಗಳಿಗೆ. ಈಗ ನಮ್ಮ ಒಬ್ಬರು ಇವರು ಏರ್ಟೆಲ್ ಕಸ್ಟಮರು ಹಂದ್ರಕಿದವರು, ಅವ್ರದ್ದು ಏನು ಸಮಸ್ಯೆ ಏನು ಪ್ರಾಬ್ಲಮ್ ಅಂಥೇಳಿ ಈಗ ಕೇಳಮು ಅವ್ರ ಬಾಯಿ ನಿಂತೆ. ಹಾಂ ಸರ್, ನಿಮ್ಮ ಹೆಸರು ರೀ?
ನರ್ಸರೆಡ್ಡಿ.
ಹಾಂ, ಇವ್ ನರ್ಸರೆಡ್ಡಿ ಅಂಥೇಳಿ ಏನು ಸಮಸ್ಯೆ ರೀ, ಏನು ಏರ್ಟೆಲ್ದು? ಈಗ ಏರ್ಟೆಲ್ ಇದ್ದಿದ್ದ ಸಿಮ್ಮು ಇವರು ಬೇರೆ ನೆಟ್ವರ್ಕಿಗೆ ಹೋಗ್ಬೇಕು ಅಂತೇಳಿ ಬಂದಾರ ಅತ್ತ, ಅದು ಯಾಕ ಅಂಥೇಳಿ ಈಗ ಅವರಿಗೆ ಕೇಳಮು.
ಹಾಂ, ಹಲೋ, ಬಂದು ಬಂದು ಬಂದು.
ಏನು ಸಮಸ್ಯೆ ಸರ್?
ಇಲ್ಲ ಸರ್, ಒಂದು ತಿಂಗಳು ರೀಚಾರ್ಜ್ ಆದ್ರೆ ಒಂದೇ ದಿವಸ ಇನ್ಕಮಿಂಗ್ ಬರ್ತದೆ.
ಹಾಂ, ಏರ್ಟೆಲ್ದಾಗ.
ಹಾಂ, ಏರ್ಟೆಲ್ದಾಗ.
ಹಾಂ
ನಾವೆಲ್ಲೇ ಹಳ್ಳಿ ಅಲ್ಲಿ ಇದ್ದೇವೆ ಅಂದ್ರೆ ಇಮ್ಡಿಯೇಟ್ಲಿ ಅದು ಆಗಲ್ಲ ಟೈಮಿಗೆ.
ಹಾಂ, ರೀಚಾರ್ಜ್ ಮಾಡ್ಕೊಂಬದು ಆಗಲ್ಲ.
ಆಗಲ್ಲ.
ಹಾಂ
ಹಾಂ, ಇಂಥ ಸಮಸ್ಯೆ ಈಗಿನ ಕಾಲಕ್ಕೆಲ್ಲ ಫೋನ್ ಊಟ ಇಲ್ಕ ನಡೀತದೆ, ಫೋನ್ ಇಲ್ಕ ನಡಿಲಾರ್ದ ಕೆಲಸ ಇಲ್ಲ.
ಹಾಂ, ಈಗ ಸುಮ್ಮ ಒಂದು ಎಷ್ಟು ದಿನಾನ ಇನ್ಕಮಿಂಗ್ ಇರಬೇಕು ಅಂತ ಅಂತೀರಿ ನೀವು ಕಂಪ್ನಿದವ್ರು? ಇವ್ರು ವಿಡಿಯೋ ನೋಡಿದ್ರು ಅಂದ್ರೂ
ಇಲ್ಲಿ ಮಾಮೂಲಿ ಆಗಲಿ ಏಳೆಂಟು ದಿವಸ ಟೈಮ್ ಕೊಡ್ಬೇಕಲ್ಲ.
ಹಾಂ, ರೀಚಾರ್ಜ್ ಮುಗಿದ ಬಳಿಕ ಒಂದು ಏಳೆಂಟು ದಿನಾನ ಬರೋ ಬರ್ಬೇಕು.
ಹಾಂ, ನಾವು ಅಲ್ಲಿ ಎಲ್ಲೇ ಹೋಗಿ ಅದು ರೀಚಾರ್ಜ್ ಮಾಡ್ಕೋಬೋದು ನಾವು.
ನೀವೀಗ ಎಲ್ಲೋ ಹಾಂ.